ಕಬ್ಬಿನದೆಲ್ಲ ಮಾಡುದು ಬೇಡ ಅಂತ ಹೇಳಿ ಇದೆ PVC ಪೈಪನ್ನು ಈ ಅಳತೆಯಲ್ಲೆಲ್ಲ ಜಾಯಿಂಟ್ ಮಾಡಿ ಇದು 1 ಇಂಚು, ಇದು 1 ಇಂಚಿಗೆ 1.25 ಇಂಚಿದು ಕೆಳಗೆ ಒಂದು ಇದು ಕೊಟ್ಟಿದೆ ನೋಡಿ.
ಹಾ, ಹೌದು,
ಕೆಳಗೆ ಹಾಕಿ ಎಷ್ಟು ಬೇಕು ಅಂತ ಹೇಳುವಂಥದ್ದು, ರಾಸಾಯನಿಕ ಮಾತ್ರ ಎಷ್ಟು ಬೇಕು ಅಂತ ಹೇಳುವಂತ ಲೆಕ್ಕಾಚಾರ ಇರುವಂಥದ್ದು.
ಹಾ,
ಸಾವಯವದಲ್ಲಿ ಈ ಜೀವಾಮೃತ ಎಲ್ಲ ಕೊಡುವಾಗ ಅದನ್ನು ಇಷ್ಟೇ ಅಂತ ಹೇಳಲಿಕ್ಕಿಲ್ಲ.
ಕರೆಕ್ಟ್.
ನಾವು ಅಂದ್ರೆ ಒಂದು ಬುಡಕ್ಕೆ ಅಂತ ಹೇಳಿ ನಾವು ಯಾವ ಲೆಕ್ಕ, ನಮಗೆ ಟೋಟಲ್ ಮಣ್ಣು ಸರಿಯಾಗಬೇಕು ಅಂತ ಹೇಳುವಂತ ವಿಷಯ. ಅಲ್ಲಿಗೆ ನೀರು ತುಂಬಿಸ್ತೇನೆ ನಾನು.
ಹಾ
ಇದಕ್ಕೆಲ್ಲ ಇದಕ್ಕೆ 4 ಗೇಟ್ ವಾಲ್ ಉಂಟು.
ಹಾ
ಆ 4 ಗೇಟ್ ವಾಲ್ ಇದ್ದು ಕೂಡ ಇಲ್ಲಿಗೆ ಬರ್ತದೆ.
ಹಾ,
ಇಲ್ಲಿಗೆ ಬಂದು ಇಲ್ಲಿಂದ ಅಲ್ಲಿಗೆ ಹೋಗ್ತದೆ, ಆ ಟ್ಯಾಂಕಿಗೆ ಹೋಗ್ತದೆ.
ಇಲ್ಲಿಂದ ಆ ಟ್ಯಾಂಕಿಗೆ
3 ದಿವಸದಲ್ಲಿ ಅದನ್ನು ಕೊಯ್ಯುವಂಥದ್ದು, ಇಲ್ಲಿ ತಂದು ಹಾಕುವಂಥದ್ದು ಎಲ್ಲ ಆಗಿದೆ ನಮಗೆ.
ಅಂದ್ರೆ ಒಂದು 5,000ದ ಒಳಗಡೆ ಒಂದು ಖರ್ಚಾಗಿರ್ಬೋದಲ್ಲ, 10-15 ಸಾವಿರದೊಳಗೆ ಎಲ್ಲ ಮುಗಿದಿದೆ.
5,000 ಅಷ್ಟೇ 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 ಎಲ್ಲ ಮುಗ್ದಿದೆ.
ಕರೆಕ್ಟ್ ಅಲ್ಲ?
ಎಲ್ಲ ಇದು ನನ್ನ ಹತ್ರ ಇರುವಂತ ಸಾಮಾನ್ಯ, ನಾವು ಇಲ್ಲಿಂದ ಹೊರಗಿಂದ ತಂದದ್ದು ಯಾವುದಿಲ್ಲ, ಟರ್ಪಲ್ ಒಂದು ಬಿಟ್ಟು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇದು ನಿಮಗೆ ಕಾಣ್ತಿರುವಂಥದ್ದು ಕುಂಬಕಲ್ ಅನ್ನುವಂಥ ಒಂದು ವಿಶೇಷ ತಳಿಯ ಕಾಳುಮೆಣಸಿನ ತೋಟ. ಇದರ ಬಗ್ಗೆ ಕಳೆದ ಒಂದು 4-5 ದಿನದಿಂದ ಒಂದು ವಿಶೇಷವಾಗಿರುವಂಥ ಕಾಳುಮೆಣಸು ಸಂಚಿಕೆಯಲ್ಲಿ ಒಂದು ವಿಡಿಯೋ ಹಾಕಿದ್ದೆ. ಅವರ ಮನೆಯಲ್ಲಿ ನಾನಿದ್ದೇನೆ. ಆದರೆ ಇವತ್ತು ನಾನು ತೋರಿಸಿರುವಂಥ ಕಂಟೆಂಟ್ ಯಾವುದು ಅಂತ ಹೇಳಿದ್ರೆ, ಮೊನ್ನೆ ಕರುಣಾಕರ ಗೋಕಟೆ ಅಂತೇಳಿ ಹೊಸಮಠದ ಹತ್ರ ಒಬ್ಬರದ್ದೊಂದು ಸೋಲಾರ್ ಟರ್ಪಲ್ ಮಾಡುವಂಥ, ಸೋಲಾರ್ ಟರ್ಪಲಲ್ಲಿ ಅಡಿಕೆ ಒಣಗಿಸುವಂಥ ಒಂದು ಸಿಸ್ಟಮ್ ಅನ್ನು ತೋರಿಸಿದ್ದೆ. ಅದೇ ರೀತಿ ಅತ್ಯಂತ ಕಡಿಮೆ ಖರ್ಚಲ್ಲಿ ಸುಮಾರು ಒಂದು 15,000ದ ಒಳಗಡೆ ಖರ್ಚು ಮಾಡಿ ಇಷ್ಟು ದೊಡ್ಡದಾಗಿರುವಂಥ ಸೋಲಾರ್ ಟರ್ಪಲ್ನಲ್ಲಿ ಅಡಿಕೆ ಒಣಗಿಸುವ ಸಿಸ್ಟಮ್ ಅನ್ನು ಮಾಡಿರುವಂಥ ಆಕ್ರಿಕಟ್ಟೆ ಅಂತೇಳಿ, ಅಂದರೆ ಐವರ್ನಾಡ ಗ್ರಾಮ ಆಗುತ್ತೆ, ಸುಳ್ಯ ತಾಲೂಕು. ಕರುಣಾಕರ್ ಅಂತ ಹೇಳುವರ ಮನೆಗೆ ಬಂದಿದ್ದೇನೆ. ಇದನ್ನು ಹೇಗೆ ಮಾಡಿದರು ಮತ್ತು ಯಾವ್ಯಾವ ತಂತ್ರಗಳನ್ನು ಇದಕ್ಕೆ ಉಪಯೋಗಿಸಿದ್ರು ಅನ್ನುವಂಥ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಕರುಣಾಕರಣ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ. ತೊಂದರೆ ಇಲ್ಲ, ಆರಾಮ.
ಇವತ್ತು ಇದೊಂದು ಚರ್ಚೆಯ ವಿಷಯ. ಯಾಕೆಂದ್ರೆ ಈಗ ಸೆಪ್ಟೆಂಬರ್ ಬಂತು, ಇನ್ನು ಅಡಿಕೆ ಕೊಯ್ಲೆಲ್ಲ ಶುರು ಆಗುವಂಥ ಟೈಮು.
ಹೌದು ಹೌದು
ಈಗಿನ ಅಕಾಲಿಕ ಮಳೆಗಳು, ಕಳೆದ ಬಾರಿ ಡಿಸೆಂಬರ್ವರೆಗೆ ಮಳೆ ಹೊಡಿತಿತ್ತು, ಮಾರ್ಚಲ್ಲಿ ಮಳೆ ಹೊಡಿತಿತ್ತು.
ಹೌದು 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 ಜನರಿಗೆ
ಇದು ಭಾರಿ ಇಂಪಾರ್ಟೆಂಟ್ ಜನರಿಗೆ. ಹಾಗೆ ಇದನ್ನು ಅತ್ಯಂತ ಕಡಿಮೆ ಖರ್ಚಲ್ಲಿ ಮಾಡಿದ್ರಿ ಅಂತ ಹೇಳಿದ್ರಿ.
ಹೌದು.
ಇದನ್ನು ಹೇಗೆ ಮಾಡಿದ್ರಿ ಅಂತ ಒಂದಷ್ಟು ವೀಕ್ಷಕರಿಗೆ ವಿವರಿಸಲ್ಲ.
ಇದನ್ನಂದ್ರೆ ನಾನು ನನ್ನಲ್ಲಿ ಸಿಕ್ಕುವಂತ ಸಾಮಗ್ರಿಗಳಿಂದಲೇ ಮಾಡಿದ್ದು.
ಹಾ
ಅಂದ್ರೆ ಎಷ್ಟು ಉದ್ದಕ್ಕೆ ನಾನು ಎಂತ ಮಾಡಿದರೆ ಎಲ್ಲ ಕಂಬ, ಇದಕ್ಕೆಲ್ಲ ಮರದ ಕಂಬ ಅಲ್ಲಿ ಬಿದ್ದದ್ದಿತ್ತು, ಅದನ್ನು ನಾನೇ ಕಟ್ಟು ಮಾಡಿದೆ.
ಹಾ ಹ್ಮ್
ಒಂದು ತುಂಡು ಮರದಲ್ಲಿ ಎಲ್ಲ ಮಿಷನ್ ಅಲ್ಲಿ ನಾವೇ ಕೊಯ್ದದ್ದು, ನಾನೇ ಕಂಬ ಮಾಡಿದ್ದು.
ಹ್ಮ್
ಇಬ್ರು ಲೇಬರ್ ಒಂದು 3 ದಿನ ಇದ್ರು, ಕಂಬ ತಂದು ಅಡಿಕೆ ಮರದ ಹಾಕಿದ್ದು, ಎಲ್ಲ ಮಾಡಿದ್ದು.
ಹ್ಮ್
ಮೇಲೆ ಎಲ್ಲ ನನ್ನದೇ, ಮೇಲಿನ ಸಲಕೆಯು ನನ್ನದೇ, ಎಲ್ಲ ನಮ್ಮ ಐಡಿಯಾದಲ್ಲೇ ಮಾಡಿದ್ದು.
ಕಂಬ ಎಲ್ಲ ನಿಮ್ಮ ಮರದೇ? ಹಾ, ಅಲ್ಲ,
ಇಷ್ಟು ಉದ್ದಕ್ಕೆ. ಇದಕ್ಕೆ ಈಗ ಒಮ್ಮೆ ಮಾಡಿ ಈಗ 3 ವರ್ಷ ಆಯ್ತು.
ಹಾ,
ಇನ್ನೊಂದು 5-6 ವರ್ಷಕ್ಕೆ ಏನು ಕಂಬ ಎಂತ ಆಗ್ಲಿಕ್ಕಿಲ್ಲ. 10 ವರ್ಷಕ್ಕೆ ಏನು ತೊಂದರೆ ಇಲ್ಲ, 10 ವರ್ಷ ಬರ್ಬೋದು.
ಇಲ್ಲ ಅಂತ ಹೇಳ್ತಾರೆ ಅಲ್ಲ.
ಯಾವುದು ಕೂಡ ಎಂತ ಆಗ್ಲಿಲ್ಲ.
ಹಾ,
ಆದ ಕಾರಣ ಇನ್ನೆಂತ ಅಂತ ಸಂದರ್ಭ ಬಂದ್ರೆ ಎಲ್ಲಿಯಾದ್ರೂ ಈ ಮೇಲಿನ ತೋಳು ಅಂತ ಹೇಳ್ತಾರಲ್ಲ, ಇದನ್ನೊಂದು ಚೇಂಜ್ ಮಾಡ್ಲಿಕ್ಕೆ ಇರುದು.
ಹೌದು
ಅಂದ್ರೆ ಇದು ಇನ್ನೊಂದು 3 ವರ್ಷಕ್ಕೆ ಅದನ್ನು ಎಂತ ಅಷ್ಟು ಒಣಗಿ ಉಂಟು, ಅಂದ್ರೆ ನೀರೆಂತ ತಾಗುದಿಲ್ಲ ಅಲ್ಲ, ಚೆನ್ನಾಗಿ ಉಂಟು.
ಹೌದು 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 ಹೌದು. ಮಾಯಿಶ್ಚರ್ ಬರುವುದಿಲ್ಲ ಈ ಬಿಸಿಯಲ್ಲಿ ಅಲ್ಲ.
ಮಾಯಿಶ್ಚರ್ ಯಾವುದಿಲ್ಲ,
ಒಳ್ಳೆ ಮಳೆಗೂ ಒಳ್ಳೆ ಇದಾಗ್ತದೆ ಸೆಕೆ.
ಇದು ಸೆಕೆ ಇರ್ತದೆ. ಇದು ದೊಡ್ಡ ಮಟ್ಟದಲ್ಲಿ ಮಾಡ್ತಾರಲ್ಲ, ಅದರಲ್ಲಿ ಎಷ್ಟು ಟೆಂಪರೇಚರ್ ಉಂಟು ಅದೇ ರೀತಿ ಇದರಲ್ಲಿ ಕೂಡ ಉಂಟು, ಏನು ಕಮ್ಮಿ ಆಗ್ಲಿಲ್ಲ.
ಹಾ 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 ಹಾ, ಅಲ್ಲ, ಕರೆಕ್ಟ್.
ನನಗೆ ಬೇಕಾದ ಅಡಿಕೆ ಒಣಗಿಸಿ ನನ್ನ ಈ ನಾಲ್ದು ಮಳೆ ಬರುವ, ಇದು ಬಿಸಿಲು ಜಾಸ್ತಿ ಬರುವ ಬಿದ್ದ ಅಡಿಕೆಯನ್ನೆಲ್ಲ ಒಣಗಿಸಲಿಕ್ಕೆ ಆಗ್ತದೆ.
ಹಾ,
ಮತ್ತು ಆದಷ್ಟು ನನಗೆ ಪ್ರಯೋಜನ ಉಂಟು ಸಣ್ಣ ಖರ್ಚಲ್ಲಿ.
ಕರೆಕ್ಟ್. ಹೌದು. ಈ ಟರ್ಪಲ್ಗೆ ಎಷ್ಟು ಖರ್ಚುಗಳಾಗಿದೆ?
ಟರ್ಪಲಿಗೆ ಇದು ಅದು 35 ಫೀಟ್ ಆಗಲ್ಲ, 50 ಫೀಟ್ ಉದ್ದ, ಪ್ಲಸ್ ಅದು ಸ್ವಲ್ಪ ಮತ್ತೊಂದು ಹಲ ಟರ್ಪಲ್ ಇತ್ತು, 60 ಫೀಟ್ ಉದ್ದ ಉಂಟು ಇದು, 35 ಫೀಟ್ ಅಗಲ ಉಂಟು.
ಹ್ಮ್. ಹಾ ಹಾ ಹಾ.
ಇದಕ್ಕೆ ಒಂದು ಟರ್ಪಲಿಗೆ ಒಂದು 6,500-7 ಸಾವಿರ, ನನಗೆ ಕರೆಕ್ಟಿಗೆ ನೆನಪಿಲ್ಲ ಅದು.
ಸರ್, ಮರಗಳು ಸಾಧಾರಣ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರ ಹತ್ರ ಇರ್ತದೆ, ಕಾಡು ಗುಡ್ಡದಲ್ಲಿ. ಇದಕ್ಕೆ ಯಾರು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಇದಕ್ಕೆ ಲೇಬರ್ ಒಂದಷ್ಟು ಚಾರ್ಜ್ ಬಿದ್ದಿರ್ಬೋದು. ಎಷ್ಟು ಜನ ಲೇಬರ್ ಆಗಿದೆ ನಿಮಗೆ ಇದನ್ನು ಮಾಡಲಿಕ್ಕೆ?
ಲೇಬರ್ ನನಗೆ ಒಂದು 6 ಆಳಾಗಿರ್ಬೋದು, 6 ಜನ ಆಗಿರ್ಬೋದು.
ಹಾ, 6 ಜನ ಆಗಿದೆ.
6 ಆಳು, ಇಬ್ಬರು 3 ದಿವಸ, 3 ದಿವಸ ನಾನು ಸೇರಿ 3 ದಿವಸದಲ್ಲಿ ಅದನ್ನು ಕೊಯ್ಯುವಂಥದ್ದು, ಇಲ್ಲಿ ತಂದು ಹಾಕುವಂಥದ್ದು ಎಲ್ಲ ಆಗಿದೆ ನಮಗೆ.
ಹಾ, ಕರೆಕ್ಟ್. ಅಂದ್ರೆ ಒಂದು 5,000ದೊಳಗಡೆ ಒಂದು ಖರ್ಚಾಗಿರ್ಬೋದಲ್ಲ.
5,000 ಅಷ್ಟೇ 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 ಎಲ್ಲ ಮುಗ್ದಿದೆ.
10-15 ಸಾವಿರದೊಳಗೆ ಎಲ್ಲ ಮುಗಿದಿದೆ. ಕರೆಕ್ಟ್ ಅಲ್ಲ?
ಎಲ್ಲ ಇದು ನನ್ನ ಹತ್ರ ಇರುವಂಥ ಸಾಮಾನ್ಯ, ನಾವು ಇಲ್ಲಿಂದ ಹೊರಗಿಂದ ತಂದದ್ದು ಯಾವುದಿಲ್ಲ, ಟರ್ಪಲ್ ಒಂದು ಬಿಟ್ಟರೆ.
ಗೊತ್ತಾಯ್ತು ಗೊತ್ತಾಯ್ತು. ಎಷ್ಟು ಟೈಮ್ ಒಣಗಿಸ್ತೀರಿ ಇದರಲ್ಲಿ? ಎಷ್ಟು ಬಿಸಿಲು?
ಇದರಲ್ಲಿ ಅದು ಇಷ್ಟೇ ಬಿಸಿಲು ಅಂತಿಲ್ಲ, ಒಂದು 30 ಬಿಸಿಲಿನಷ್ಟುವರೆಗೆ ಇರ್ತದೆ ಇದು, ಇದರೊಳಗೆ ಇರ್ತದೆ.
ಹಾ ಹಾ
ಮತ್ತೆ ನಮಗೆ ಅಡಿಕೆ ಯಾವಾಗ ಸರಿ ಆಗಿದೆ ಅಂತ ಗೊತ್ತಾಗುವ ತೆಗಿತೇವೆ.
ಹಾ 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 ಹಾ,
ನಮಗೆ ಈಗಲೇ ಇದರೊಳಗೆ ನಿಲ್ಲಿಕ್ಕೆ ಆಗುದಿಲ್ಲ ನೋಡಿ, ಅಷ್ಟು ಟೆಂಪರೇಚರ್ ಉಂಟು.
Correct correct. ನೋಡಿ ಸ್ನೇಹಿತರೆ, ನಾನು ಒಂದು ಸಲ ನಿಮಗೆ ವಿಡಿಯೋ ಕಟ್ಟಾಗಿರೋದು ಕಾಣ್ಬೋದು ನಿಮಗೆ. ಅದು ಕಟ್ಟಾಗಿರೋದು ಯಾಕೆ ಅಂತ ಹೇಳಿದ್ರೆ ಇದರೊಳಗೆ ಟೆಂಪರೇಚರ್ ಹೆಚ್ಚಾಗಿ ನನ್ನ ಕ್ಯಾಮರಾನೇ ಆಫ್ ಆಗೋಯಿತು, ಅಷ್ಟು ಬಿಸಿಲು ಇದರೊಳಗಡೆ ಇದೆ. ಇದರಲ್ಲಿ ಒಂದು ತುಂಡು ಓಪನ್ ಮಾಡಿರ್ತಾರಲ್ಲ ಒಂದು ಸೈಡಲ್ಲಿ, ಹಾಗೇನು ಮಾಡಿಲ್ಲ ನೀವು?
ಇಲ್ಲ, ನಾನು ಅದನ್ನು ಮಾಡ್ಲಿಲ್ಲ. ಅದು ಆ ಸೈಡಲ್ಲಿ ಮೇಲ್ ಬದಿಯಲ್ಲಿ ಎರಡು ಸೈಡಲ್ಲಿ ಕೂಡ ಓಪನ್ ಉಂಟು, ಹೆಚ್ಚಿಗೆ ಹೋಗ್ತದೆ ಗಾಳಿ ಹೋಗ್ಲಿಕ್ಕೆ.
ಹಾ ಹಾ ಹಾ, ಎಕ್ಸ್ಟ್ರಾ ಗಾಳಿ ಇದೆಲ್ಲ.
ಅಲ್ಲಿ ಮೇಲಿಂದ ನೋಡಿ ಎರಡು ಸೈಡಲ್ಲಿ ಕೂಡ ಹಾಗೆ ಉಂಟು, ಅದು ಓಪನ್ ಉಂಟು.
ಹಾ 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 ಹಾ, ಇದು ಹಾ ಇಲ್ಲಿಂದ ಪಾಸ್ ಆಗ್ಬೋದಲ್ಲ.
ಅಲ್ಲಿ ಅಲ್ಲಿ ಪಾಸ್ ಆಗ್ತದೆ ಅದು. ಇಲ್ಲಿ ಎರಡು ದಿಕ್ಕಲ್ಲಿ, ಅಲ್ಲಿ ಎರಡು ದಿಕ್ಕಲ್ಲಿ ಉಂಟು.
ಕರೆಕ್ಟ್. ಇದರ ಬಾಗಿಲು ಒಂದು ತುಂಬಾ ಚೆನ್ನಾಗಿದೆ. ಇದು ಹೇಗೆ ಮಾಡಿದ್ರು ಸಲ?
ಇದು ಬಾರಿ ಇದೆ ಬೇರೆ ಎಂತ ಮಾಡುದಂದ್ರೆ ಈಗ ಟರ್ನ್ ಆಗ್ಬೇಕಲ್ಲ, ಕಬ್ಬಿನದೆಲ್ಲ ಮಾಡುದು ಬೇಡ ಅಂತ ಹೇಳಿ ಇದೇ PVC pipe ಅನ್ನು ಈ ಅಳತೆಯಲ್ಲೆಲ್ಲ ಜಾಯಿಂಟ್ ಮಾಡಿ, ಇದು 1 ಇಂಚು, ಇದು 1 ಇಂಚಿಗೆ 1.25 ಇಂಚಿದು ಕೆಳಗೆ ಒಂದು ಇದು ಕೊಟ್ಟಿದೆ ನೋಡಿ, ಕೆಳಗೆ ಹಾಕಿದ್ದು.
ಹಾ ಹಾ, ಹೌದು. ಹ್ಮ್.
ಮೇಲೆ ಅದೇ ರೀತಿ ಒಂದು ಟೀಯನ್ನು ಇಲ್ಲಿಗೆ ಸಿಕ್ಕಿಸಿದ್ದು, ಅದರ ಒಳಗೆ ಇದನ್ನು ಹಾಕಿಬಿಟ್ರೆ ಅದೇ ಟರ್ನ್ ಆಗ್ತದೆ.
ಹಾ ಹಾ,
ಯಾವ ರೀತಿ ಬೇಕಾದ್ರೂ ಹೀಗೆ ನಮಗೇನು ತೊಂದರೆ ಆಗುದಿಲ್ಲ,
ಕರೆಕ್ಟ್ ಕರೆಕ್ಟ್. ಹೌದು. ಹಾ, ಇದು ಸ್ವಲ್ಪ ಗ್ಯಾಪ್ ಇದೆ ಅಂತ ತೊಂದರೆ ಇಲ್ವಾ?
ಏನು ತೊಂದರೆ ಇಲ್ಲ. ಅಲ್ಲ ಇದನ್ನು ಮತ್ತೆ ಈಗ ಸಮಯ ಸರಿ ಇಲ್ಲ, ಇನ್ನು ಅದನ್ನು ಬೇಕಾದಾಗೆ ಸರಿಯಾಗಿ ಕಟ್ಟಿದ್ರೆ ಇದು ಬಂದಾಗಿ ಹೋಗಿ ಟಚ್ ಆಗಿ ಕೂತ್ಕೊಳ್ತದೆ.
ಹಾ ಹಾ, ಅಲ್ಲ, ಫುಲ್ ಏರ್ ಟೈಟ್ ಮಾಡ್ಲಿಕ್ಕೆ ಆಗ್ತದಲ್ಲ.
ಎಲ್ಲ ಎಲ್ಲ ಕರೆಕ್ಟ್ ಕೂತ್ಕೊಳ್ತದೆ. ಮತ್ತೆ ಫುಲ್ಲು ಟೈಟ್ ಮಾಡುವಾಗಿಲ್ಲ, ಸ್ವಲ್ಪ ಗಾಳಿ ನಡಿಬೇಕು.
ಕರೆಕ್ಟ್ ಕರೆಕ್ಟ್. ಹಾ ಹಾ ಹಾ,
ಹೆಚ್ಚಿನಾಗಿ ಒಳಗೆ ಗಾಳಿ ನುಗ್ಗಬಾರದಷ್ಟೇ ಅಲ್ಲದೆ ಇದಿಷ್ಟು ಬಂದಾದ್ರೆ ಕೆಳಗಿಂದ ಮೇಲಿಂದ ಅದು ಹೆಚ್ಚಿನ ಟೆಂಪರೇಚರ್ ಬರ್ತದೆ.
ಅಲ್ಲ, ಹಾ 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 ಕರೆಕ್ಟ್.
ಈಗ 3 ವರ್ಷದ ಮೇಲೆ ಆಯ್ತು, ಈಗ ಏನು ಸಮಸ್ಯೆ ಆಗ್ಲಿಲ್ಲ.
ಇದೀಗ ನಿಮಗೆ ನಾರ್ಮಲ್ ಬೇಸಿಗೆಯಲ್ಲಿ ಹಾಕ್ಲಿಕ್ಕೆ ತಂದು ಒಣಗಿಸ್ಲಿಕ್ಕೆಲ್ಲ.
ಹೌದೌದೌದು, ಒಣಗಿಸಲಿಕ್ಕೆ.
ಹಾ, ಇದು ನೀವು ಎಲ್ಲಿಂದ ತಂದದ್ದು ಈ ಟರ್ಪಲ್?
ಇದು ಪುತ್ತೂರಿಂದ.
ಎಷ್ಟು ವರ್ಷ ಆಯ್ತು ಇದಕ್ಕೆ?
ಇದಕ್ಕೆ 2 ವರ್ಷ ಆಯ್ತು,
ಹಾ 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 ಹಾ
2 ಮಳೆಗಾಲ ಫುಲ್ ಆಯ್ತು ಇದಕ್ಕೆ.
Correct correct. ಮೇಲೆ ರಬ್ಬರ್ ತೋಟ ಇದೆ ಅಲ್ಲ, ಸರ್ಕಾರಿ ರಬ್ಬರ್ ತೋಟನ?
ಹೌದು, ಅದೆಲ್ಲ ಸರ್ಕಾರಿ ರಬ್ಬರ್ ತೋಟ.
ಅದರೊಟ್ಟಿಗೆ ನೀವು ಪಯ್ಯಣಿ ಗಿಡಗಳನ್ನು ಮಾಡ್ತೀರಲ್ಲ, ಹೇಗೆ ಇದಕ್ಕೆ ರೇಟು?
ಹೌದು, ಇದಕ್ಕೆ 40 ರೂಪಾಯಿ, 40 ರೂಪಾಯಿ ತಗೊಂಡು ಹೋಗ್ತಾ ಇದ್ದಾರೆ.
40 ರೂಪಾಯಿ ಕೊಡ್ತಾ ಇದ್ದೀರಾ? ಹಾಂ, ತಗೊಂಡು ಹೋಗ್ತಿದ್ದಾರಾ? ಹಾಂ, ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ?
ಮಾಡ್ಬೋದು.
ನಿಮ್ಮ ನಂಬರ್ನ ಹಾಕಿರ್ತೇನೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ವಿಧದ ಮೆಣಸು ಕೂಡ ನಿಮ್ಮ ಹತ್ರ ಸಿಗ್ತದಲ್ಲ?
ಸರಿ ಸರಿ, ಹೌದು.
ಹ್ಞೂ. ಸ್ನೇಹಿತರೆ, ಒಂದು ನಾವು ತುಂಬ ತಪ್ಪು ತಿಳ್ಕೊಳ್ಳುವಂಥದ್ದು, ರಾಸಾಯನಿಕ ಹಾಕುವಂಥವ್ರು ಸಾವಯವ ಹಾಕೋದಿಲ್ಲ ಅನ್ನುವಂಥದ್ದು ಕೆಲವರದ್ದು ವಾದ. ರಾಸಾಯನಿಕ ಹಾಕಿದರೆ ರಾಸಾಯನಿಕ ಮಾತ್ರ ಹಾಕೋದು, ಸಾವಯವ ಬೇಕಾಗಿಲ್ಲ ಅಂತೇಳಿ. ಆದರೆ ನಾನು ಇವತ್ತು ತೋರಿಸುವಂಥದ್ದು, ಇವರೊಂದು ಆಟೋಮೆಟಿಕ್ ಆಗಿರುವಂಥ ಒಂದು ಜೀವಾಮೃತದ ಸಿಸ್ಟಮ್ ಮಾಡಿದ್ದಾರೆ. ಈಗ ಮಳೆಗಾಲ ಸ್ವಲ್ಪ ಮಳೆ ಕಡಿಮೆ ಆಗ್ತಿದ್ದಾಗೆ ಇನ್ನದನ್ನು ಆಪ್ರೇಟ್ ಮಾಡ್ತಾರೆ. ಇವ್ರ ಹತ್ರ ದನಗಳಿದೆ. ಆ ಸಿಸ್ಟಮನ್ನು ಕೂಡ ನಿಮಗೆ ಪರಿಚಯ ಮಾಡಿಸ್ತೇನೆ. ತುಂಬ ಆಟೋಮೆಟಿಕ್ ಆಗಿರುವಂಥದ್ದು, ಹೊತ್ತುಕೊಂಡು ಓಡಬೇಕಾಗಿಲ್ಲ. ಮತ್ತು ದೊಡ್ಡ ದೊಡ್ಡ ಟೆಕ್ನಾಲಜಿ ಏನಿಲ್ಲ, ನಾವೇ ತಗೊಂಡು ಬಂದು ಪೈಪನ್ನು ಉಪಯೋಗಿಸಿ ಇದನ್ನು ಮಾಡ್ಬೋದು. ಸರ್, ಇದು ಮಾಡಿ ಎಷ್ಟು ವರ್ಷ ಆಯಿತು? ಇದು ಹೇಗೆ ಮಾಡಿದ್ರಿ?
ಇದಕ್ಕೆ 4 ವರ್ಷ ಆಯಿತು. 4 ವರ್ಷ ನಾನು ಇದನ್ನು ಉಪಯೋಗ ಮಾಡ್ತಾ ಇದ್ದೇನೆ ತೋಟಕ್ಕೆ.
ಹಾಂ,
ಅಂದ್ರೆ ಇದು ನೋಡಿ, ಇದು ಬ್ಯಾರಲ್.
ಹೌದು.
ಈ ಬ್ಯಾರಲಿಗೆ ನೀರು ತುಂಬಿಸ್ತೇನೆ ನಾನು.
ಹಾಂ
ಇದಕ್ಕೆಲ್ಲ ಇದಕ್ಕೆ 4 ಗೇಟ್ ವಾಲ್ ಉಂಟು.
ಹಾಂ
ಆ 4 ಗೇಟ್ ವಾಲ್ ಇದ್ದು ಕೂಡ ಇಲ್ಲಿಗೆ ಬರ್ತದೆ.
ಹಾಂ,
ಇಲ್ಲಿಗೆ ಬಂದು ಇಲ್ಲಿಂದ ಅಲ್ಲಿಗೆ ಹೋಗ್ತದೆ, ಆ ಟ್ಯಾಂಕಿಗೆ ಹೋಗ್ತದೆ.
ಇಲ್ಲಿಂದ ಆ ಟ್ಯಾಂಕಿಗೆ.
ಅಲ್ಲಿ ಶೇಡ್ ನೆಟ್ಟು ಕೆಳಗೆ ಹೊಯ್ಗೆಲ್ಲ ಹಾಕಿದ್ದೇನೆ, ಅಲ್ಲಿ ಫಿಲ್ಟರ್ ಆಗಿ ಅದಕ್ಕೆ ಬರ್ತದೆ.
ಹಾಂ ಹಾಂ ಹಾಂ
ಇಲ್ಲಿಂದ ನನ್ನ ಕೆರೆಗೆ ಹೋಗ್ತದೆ, ಟ್ಯಾಂಕಿಗೆ ಹೋಗ್ತದೆ. ಟ್ಯಾಂಕಿಗೆ ಬೇರೆ ಹಟ್ಟಿ ತೊಳೆದ ನೀರು ಕೂಡ ಅದಕ್ಕೆ ಬರ್ತದೆ.
ಹಾಂ
ಅಲ್ಲಿಂದ ಎಲ್ಲ ಅದು ಫಿಲ್ಟರ್ ಆಗಿ ಅಲ್ಲಿ ಹೋಗ್ತದೆ.
ಹಾಂ
ಅಲ್ಲಿಂದ ನಾನು ನನ್ನ ಕೆರೆಗೆ ಹಾಕಿ ಅಲ್ಲಿಂದ ಸ್ಪ್ರಿಂಕ್ಲರ್ ಅಲ್ಲಿ 4 ವರ್ಷದಿಂದ ಅದನ್ನೇ ಬಿಡುದು.
ಹಾಂ. ಇದೀಗ ಒಂದೇ ಸಲಕ್ಕೆ ಇಷ್ಟು ಡ್ರಮ್ಗಳಿಗೆ ಹಾಕ್ತೀರಾ?
ಅಂದ್ರೆ ಇದು ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕುದು. ಇವತ್ತು ಈ ಬ್ಯಾರಲಿಗೆ ಹಾಕಿದ್ರೆ ನಾಳೆ ಹಾಕುದಿಲ್ಲ, ನಾಳ್ದು ಇದಕ್ಕೆ, ಮತ್ತೊಂದು ದಿವಸ ಬಿಟ್ಟು ಅದಕ್ಕೆ.
ಹಾಂ
ಹಾಗೆ ಈ 4 ಬ್ಯಾರಲಿಗೆ 8 ದಿವಸ ಆಗ್ತದೆ.
ಹಾಂ, ಹೌದು
8 ದಿವಸ ಆಗುವಾಗ ಇದು ರೆಡಿಯಾಗಿರ್ತದೆ.
ಹೌದು.
ಇದನ್ನು ಒಂದು ದಿವಸ 100 ಲೀಟರ್ ಬಿಡ್ತೇನೆ, ಮತ್ತೊಂದು ದಿವಸ 100 ಲೀಟರ್ ಬಿಡ್ತೇನೆ, ಕ್ಲೀನ್ ಮಾಡಿ ಅಲ್ಲಿಗೆ ಬಿಡ್ತೇನೆ.
ಹಾಂ ಹಾಂ, ಅರ್ಧ ಅರ್ಧ ಡ್ರಮ್ಮು.
ಪುನಃ ಇದಕ್ಕೆ ತುಂಬಿಸ್ತೇನೆ ಅವತ್ತಿ ಅರ್ಧ ಡ್ರಮ್ಮು.
ಹಾಂ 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 ಹಾಂ.
ಹಾಗೆ ನಾನು ಸಾಧಾರಣ ಒಂದು 35ರಿಂದ 40 ಡ್ರಮ್ ಹಾರಿಸ್ತೇನೆ.
ಅಲ್ಲ, ವರ್ಷದಲ್ಲಿ ಎಷ್ಟು ಸಲ ಮಾಡ್ತೀರಿ ನೀವು?
ಅದು ಹಾಗೆ ಅಂತಿಲ್ಲ, ನಾನು ಈಗ ಯಾವಾಗ ನೀರು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ, ನೀರು ಹಾಕ್ಲಿಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತೇನೆ ಅಲ್ಲಿಂದ ಏಪ್ರಿಲ್ ಮೇ ಅಲ್ಲಿ ಯಾವಾಗ ನೀರು ನಿಲ್ಲಿಸ್ತೇನೆ ಅಲ್ಲಿವರೆಗೆ ನಿರಂತರ ಮಾಡ್ತಾನೆ ಇರುವುದು.
ಹಾಂ ಹಾಂ
ಆದ ಕಾರಣ ಇಷ್ಟೇ ಬ್ಯಾರಲ್ ಅಂತಲ್ಲ, ಯಾವಾಗ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ ಆಗ್ತಾನೇ ಇರ್ತದೆ.
ಹಾಂ ಹಾಂ ಹಾಂ, ಕರೆಕ್ಟ್. ಸಾವಯವದಲ್ಲಿ ತುಂಬ ಜನ ತಪ್ಪು ತಿಳ್ಕೊಳ್ಳುವಂಥದ್ದು, ಒಂದು ಸಲ ಜೀವಾಮೃತ ಹಾಕಿದಾಗ, ಒಂದು ಸಲ ಹಸುವಿನ ಗೊಬ್ಬರ ಹಾಕಿದಾಗ ಏನೋ ಭಾರಿ ಚೇಂಜ್ ಆಗಿಬಿಡುತ್ತೆ ಅಂತ ಹೇಳಿ. ಹಾಗಿರುವುದಿಲ್ಲ. ಅಂದ್ರೆ ಅದು ಕಂಟಿನ್ಯೂ ಪ್ರೋಸೆಸ್ ಇದ್ದಾಗ ತನ್ನಷ್ಟಕ್ಕೆ ಸಾವಯವ ಸೃಷ್ಟಿ ಆಗ್ತದೆ.
ಸಾವಯವದಲ್ಲಿ ನಾವು ಅದನ್ನು ಇದೇ ರೀತಿ ಆಗಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾಂ.
ಬರೀ ಸಾವಯವದಲ್ಲಿಯೂ ಮಾಡ್ಲಿಕ್ಕೆ ಮಾಡ್ತೇನೆ ಅಂತ ಹೇಳಿದನು ನಾನು ಅಲ್ಲ ಅಂತ ಹೇಳುದಿಲ್ಲ.
ಹೌದು
ನನ್ನ ಪ್ರಕಾರ ಹೇಗೆ ಅಂತ ಹೇಳಿದ್ರೆ ಸಾವಯವ ಬೇಕು, ರಾಸಾಯನಿಕವೂ ಬೇಕು.
ಹೌದು.
ಎಷ್ಟು ಆದ್ರೆ ಎಷ್ಟು ಬೇಕು ಅಂತ ಹೇಳುವಂಥದ್ದು ರಾಸಾಯನಿಕ ಮಾತ್ರ ಎಷ್ಟು ಬೇಕು ಅಂತ ಹೇಳುವಂತ ಲೆಕ್ಕಾಚಾರ ಇರುವಂಥದ್ದು.
ಹಾಂ,
ಸಾವಯವದಲ್ಲಿ ಈ ಜೀವಾಮೃತ ಎಲ್ಲ ಕೊಡುವಾಗ ಅದನ್ನು ಇಷ್ಟೇ ಅಂತ ಹೇಳಲಿಕ್ಕಿಲ್ಲ.
ಕರೆಕ್ಟ್.
ನಾವು ಅಂದ್ರೆ ಒಂದು ಬುಡಕ್ಕೆ ಅಂತ ಹೇಳಿ ನಾವು ಯಾವ ಲೆಕ್ಕ, ನಮಗೆ ಟೋಟಲ್ ಮಣ್ಣು ಸರಿಯಾಗಬೇಕು ಅಂತ ಹೇಳುವಂತ ವಿಷಯ.
ಹಾಂ
ಮಣ್ಣು ಸರಿಯಾಗ್ಲಿಕ್ಕೆ ಇಡೀ ನನ್ನ ಸ್ಪ್ರಿಂಕ್ಲರ್ನ ನೀರು ಎಲ್ಲಿ ಎಲ್ಲ ಬರ್ತದೆ ಅಲ್ಲಿಗೆಲ್ಲ ನಾವು ಹಾರಿಸ್ತೇವೆ ಇದನ್ನು.
ಹಾಂ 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 ಹಾಂ.
ನೀರು ಎಲ್ಲಿ ಹೋಗ್ತದೆ ಆ ಜಾಗಕ್ಕೆಲ್ಲ ಹೋಗ್ತದೆ.
ಈಗ ಎಷ್ಟು ವರ್ಷ ಆಯ್ತು ಈ ಜೀವಾಮೃತದ ಸೆಟ್ ಮಾಡಿ ನೀವು?
ಇದು 4 ವರ್ಷ ನಾನು ಹಾಕುವಂಥದ್ದಾಯ್ತು.
ಹಾಂ
4 ವರ್ಷದಿಂದ ಹಾಕ್ತೇನೆ. ಅದಕ್ಕೆ ಮುಂದೆ ಹಟ್ಟಿ ತೊಳೆದ ನೀರನ್ನೆಲ್ಲ ಹೀಗೆ ಪೈಪಲ್ಲೆಲ್ಲ ಹಿಡಿಯುದು ಅದು ತುಂಬಾ ಕಷ್ಟ ಆಗ್ತದೆ.
ಹಾಂ. ಹೇಗಿದೆ ರಿಸಲ್ಟ್?
ರಿಸಲ್ಟ್ ತೊಂದರೆ ಇಲ್ಲ ನನಗೆ. ಈಗ ನೋಡುವ ಮಟ್ಟಿಗೆ ನಾವು ನಿರಂತರ ಅದನ್ನು ನೋಡಿ ನೋಡಿ ನಮಗೆ ಗೊತ್ತಾಗುದಿಲ್ಲ.
ಹಾಂ ಹಾಂ.
ಬಾಕಿ ಬಂದವರು ನೋಡುವಾಗ ಗಿಡಗಳೆಲ್ಲ ಚೆನ್ನಾಗಿ ಉಂಟು ಎಲ್ಲ ಹೇಳ್ತಾರೆ, ಚೆನ್ನಾಗಿ ಉಂಟು ಅಂತ ಹೇಳ್ತಾರೆ.
ಇಲ್ಲ, ಹೌದು, ಚೆನ್ನಾಗಿದೆ ಅಲ್ಲ? ಇದು ಈಗ ಎಷ್ಟು ಲೀಟರ್ ಇದೆ ಇದು?
ಇದು 30,000 ಲೀಟರ್ ಟ್ಯಾಂಕಿ.
ಅಲ್ಲಿಂದ ಜೀವಾಮೃತ ಎಲ್ಲ ಇಲ್ಲಿಗೆ ಬರೋದು ಕ್ಲೀನಾಗಿ.
ಹೌದು ಹೌದು,
ಅಂದ್ರೆ ಇದ್ರ ಕಸಗಡ್ಡೆ ಯಾವುದು ಮಿಕ್ಸ್ ಆಗೋದಿಲ್ಲ.
ಯಾವುದು ಮಿಕ್ಸ್ ಆಗುದಿಲ್ಲ.
ಇದು ಇಲ್ಲಿಂದ ಎಲ್ಲಿಗೆ ಕಳಿಸ್ತೀರಿ?
ಇಲ್ಲಿಂದ ಕೆಳಗೆ ನಂದೊಂದು ಕೆರೆ ಉಂಟು, ಅಲ್ಲಿಗೆ ಗೇಟ್ ವಾಲ್ ಮುಖಾಂತರ ಅಲ್ಲಿಗೆ ಬಿಡ್ತೇನೆ.
ಹಾಂ, ನೇರ ಕೆರೆಗೆ.
ನೇರ ಕೆರೆಗೆ, ಕೆರೆ ನೀರಿನೊಟ್ಟಿಗೆ ಬಿಡುದು.
ಹಾಂ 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 ಹಾಂ. ಇದನ್ನು ಸಪ್ರೇಟ್ ಬಿಡೋದಲ್ಲ.
ಇದನ್ನು ಸಪರೇಟ್ ಅಂತ ಯಾವುದಿಲ್ಲ.
ಹಾಂ.
ನೀರು ಎಲ್ಲಿಗೆಲ್ಲ ಹೋಗ್ತದೆ, ಎಲ್ಲಿಗೆ ಡ್ರಿಪ್ ಅಲ್ಲಿ ಹೋಗ್ತದೆ, ಎಲ್ಲಿಗೆ ಜೆಜೆಟ್ ಅಲ್ಲಿ ಹೋಗ್ತದೆ, ಎಲ್ಲಿಗೆ ಸ್ಪ್ರಿಂಕ್ಲರ್ ಹೋಗ್ತದೆ, ಎಲ್ಲ ಜಾಗಕ್ಕೂ ನೀರು ಬೇಸಿಗೆಯಲ್ಲಿ ಎಲ್ಲೆಲ್ಲ ಹೋಗ್ತದೆ ಅಲ್ಲಿಗೆಲ್ಲ ಇದು ಹೋಗ್ತದೆ, ಜೀವಾಮೃತ ಹೋಗ್ತದೆ.
ಹ್ಞೂ ಹ್ಞೂ. ಹಾಂ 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 ಹಾಂ
ಆದ ಕಾರಣ ಯಾವುದೇ ನನ್ನ ತೋಟದಲ್ಲಿರುವಂತ ಯಾವುದೇ ಕಸಕಡ್ಡಿಗಳೆಲ್ಲ ಉಂಟಲ್ಲ, ಒಂದು ವರ್ಷ ನಿಲ್ಲುವುದಿಲ್ಲ, ಅದಕ್ಕೆ ಮುಂದೆ ಫುಲ್ ಕೊಳ್ತು ಹೋಗ್ತದೆ, ಎಲ್ಲ ಹುಡಿ ಹುಡಿ ಆಗ್ತದೆ.
ಹಾಂ. ಅಲ್ಲ, ಹೋ ಹೋ ಹೋ. ಅಲ್ಲ, ಅದಕ್ಕೆ ಬಿದ್ದು ಬಿದ್ದು ಎರೆಹುಳೆಲ್ಲ ಚೆನ್ನಾಗಿ ಆಗಿದೆ
ಅದೊಂದು ಗೊತ್ತಾಗ್ತದೆ ನಮಗೆ. ಎರೆಹುಳ ಎಲ್ಲಿ ಬೇಕಾದ್ರೂ ಈಗ ನೋಡ್ಬೋದು, ಎಷ್ಟೋ ಜನ ಹೇಳಿದ್ದಾರೆ, ಎಲ್ಲಿ ನೋಡಿದ್ರೆ ನಮಗೆ ಉಂಟು.
ಅಲ್ಲ? ಹಾಂ ಹಾಂ,
ಅದು ವ್ಯತ್ಯಾಸ ಗೊತ್ತಾಗ್ತದೆ ಅಂತ, ಮಣ್ಣಿನ ವ್ಯತ್ಯಾಸ ಗೊತ್ತಾಗ್ತದೆ.
ಕರೆಕ್ಟ್. ಈಗ ನೀವು ಯಾವ ಕಾಂಬಿನೇಷನ್ ಅಲ್ಲಿ ಮಾಡುವಂಥದ್ದು, ಎಷ್ಟೆಷ್ಟು ಹಾಕ್ತೀರಿ ಅದಕ್ಕೆ?
ಅದಕ್ಕೆ 10 kg ಅಂತ ಲೆಕ್ಕದ ಒಂದು ಬಕೆಟ್ ಉಂಟು, ಅದರಲ್ಲಿ ಒಂದು ಬಕೆಟ್ ಸೆಗಣಿ, ಒಂದು 10 ಲೀಟರ್ ಗಂಜಲ, 2 kg ಕಡಲೆ ಹಿಟ್ಟು ಒರಿಜಿನಲ್, 2 kg ಬೆಲ್ಲ, ಕಪ್ಪು ಬೆಲ್ಲ, ಒಂದು ಬೊಗಸೆ ನನ್ನ ಜಾಗದ ಮಣ್ಣು, ಇಷ್ಟನ್ನು ಹಾಕಿ ಬೆಳಿಗೊಮ್ಮೆ ಸಂಜೆೊಮ್ಮೆ 2 ಸಲ ತಿರುಗಿಸುವುದು.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ
ಅದರ ಮೇಲೆ ಒಂದು ಮಾತ್ರ ಶೇಡ್ ನೆಟ್ ಕಟ್ಟಿರ್ತೇನೆ, ಯಾವಾಗ ಬೇಸಿಗೆಯಲ್ಲಿ ಬಿಸಿಲು ಬೀಳದಾಗೆ ಅಷ್ಟೇ ಕೆಲಸ.
ಹಾಂ. ಹೌದು, ಅಂದ್ರೆ ಬಿಸಿ ಬಿದ್ದರೆ Correct correct correct.
ಅದನ್ನು ಮಾಡಿದರೆ ಅದನ್ನು ಬಿಡುವುದು ಅಷ್ಟೇ.
ಅಲ್ಲ, ಎಷ್ಟು ಇದೆ ಅಡಿಕೆ ಇದರಲ್ಲಿ?
ಇದರಲ್ಲಿ ಸರ್ ಒಂದು 2400 ಅಡಿಕೆ ಮರ ಉಂಟು, ಮತ್ತೆ ಅಲ್ಲಿ ಒಂದು 300 ಉಂಟು.
ಹಾಂ ಹಾಂ. ನೀವು ಈ ಕಾಳು ಮೆಣಸಲ್ಲಿ ಬೇರೆ ಬೇರೆ ಗಿಡದಲ್ಲಿ ಪ್ರಯೋಗ ಮಾಡ್ತಿದ್ದೀರಿ, ಯಾವುದ್ರಲ್ಲಿ ಮಾಡ್ತಿದ್ದೀರಿ ಹೇಳಿ ಒಂದ್ಸಲ?
ಆ ಕಾಳು ಮೆಣಸು ಒಂದು ಅದೇ ಪೈಪಲ್ಲಿ ಹಾಕಿದ್ದೇನೆ, ಮತ್ತೆ ಈಟಿನ ಗಿಡದಲ್ಲಿ, ಗ್ರೀಸಿಟಿಯಲ್ಲಿ, ಮತ್ತೆ ಪೈಯಣಿಯಲ್ಲಿ, ಇದು 3.
ಪೈಪಲ್ಲಿ ಅದು ಮೊನ್ನೆ ತೋರಿಸಿದೆ ವಿಡಿಯೋದಲ್ಲಿ. ಹೌದು ಹೌದು. ಹಾಂ ಹಾಂ.
ಮತ್ತೆ ತೆಂಗಿನ ಮರದಲ್ಲಿ ಅಡಿಕೆಯಲ್ಲಿ ಉಂಟು. ಈಗ ಹೊಸದಾಗಿ ಅಂದರೆ ಪೈಯಣಿ ಮತ್ತೆ ಇದನ್ನೇ ಈಟಿನ ಗಿಡ ಅದರಲ್ಲಿ.
ಹೆಚ್ಚು ಹೆಚ್ಚು ಅದಕ್ಕೆ ಹಾಕ್ತಿದ್ದೀರಲ್ಲ.
ಹೌದು, ಕಡಿಮೆ ಖರ್ಚಲ್ಲಿ ಆಗ್ತದೆ.
ಹೌದು. ಅದರೊಟ್ಟಿಗೆ ಬಾಳೆ, ಔಂಡ ಬಾಳೆ ಅಲ್ಲ, ಭಾರಿ ರೇರ್ ಇರುವಂಥದ್ದು ಇವತ್ತು.
ಅದೇ ಔಂಡಬಾಳೆ, ಹಾಂ ಹಾಂ, ಔಂಡಬಾಳೆ ಉಂಟು.
ಹಾಂ, ಭಾರಿ ದಪ್ಪ ಅದಲ್ಲ.
ಹ್ಞೂ, ರಸಬಾಳೆ ಒಂದು ಕೂಡ ಉಂಟು.
ಹ್ಞೂ ಹ್ಞೂ ಹ್ಞೂ. ಹಾಂ, ಬೇರೆ ಬೇರೆ ಬಾಳೆಗಳೆಲ್ಲ ಮಾಡ್ತೀರಿ ಅಲ್ಲ?
ಹೌದೌದು ಹೌದು.
ಅಂದರೆ ನಾನು ಇವತ್ತು ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಜನರು ಸಾವಯವ ಮಾತ್ರ ಮಾಡೋರಿದ್ದಾರೆ, ಎಷ್ಟೋ ಜನ ಕೆಮಿಕಲ್ ಮಾಡೋರಿದ್ದಾರೆ.
ನಾನು ಹೇಳುವಂಥದ್ದು ಇದನ್ನು ಮಾಡಿ ಅಂತ ನಾನು ಹೇಳೋದಲ್ಲ, ನಾನು ತೋರಿಸುವಂಥದ್ದು ಜನರಿಗೆ.
ಹೌದು
ಯಾವ್ದು ಇಷ್ಟ ಆಗುತ್ತೆ ಅವರು ಅದನ್ನು ಫಾಲೋ ಮಾಡ್ತಾರೆ. ಈಗ ನಿಮ್ಮದು ವಿಡಿಯೋ ನೋಡಿ ಎಷ್ಟೋ ಜನ ನಿಮಗೆ ಫೋನ್ ಮಾಡ್ತಾರೆ, ಸೊ ನಮ್ಮ ಹತ್ರ ಫೋನ್ ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಕೃಷಿ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಚರ್ಚೆ ಮಾಡಿಕೊಂಡು ಒಟ್ಟಾಗಿ ಒಗ್ಗಟ್ಟಾಗಿ ಮಾಡುವಂಥದ್ದಲ್ವ.
ಹೌದು ಹೌದು.
ಹಾಗೆ ನೀವೆಲ್ಲರಿಗೆ ಹೆಲ್ಪ್ ಮಾಡ್ತಿದ್ರಿ ಅಂದರೆ ತುಂಬ ಜನ ಇಲ್ಲಿ ಬರ್ತಾರೆ, ಮಾಹಿತಿ ನಿಮಗೆ ಫೋನು ಹೇಗೆ ಆಗ್ತದೆ ನಿಮಗೆ ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್?
ಇಲ್ಲ, ಹೌದು, ಅದು ತುಂಬಾ ಖುಷಿ ಆಗ್ತದೆ. ಅಂದ್ರೆ ಅವರಿಗೆ ಫೋನ್ ಮಾಡಿದ್ರು ಅವರು ಕೆಲವು ವಿಚಾರವನ್ನು ನಮ್ಮ ಹತ್ರ ಕೇಳ್ತಾ ಕೇಳ್ತಾ ಅವರಲ್ಲಿ ಇರುವಂತ ಕೆಲವು ವಿಚಾರಗಳನ್ನು ನಮಗೆ ಹೇಳ್ತಾರೆ.
ಹಾಂ
ಅದು ಹಾಗೆಲ್ಲ ಹೀಗೆ ಅಂತ ಹೇಳುದು. ಈಗ ನನ್ನ ನರ್ಸರಿಯ ವಿಷಯ ಹೇಳುವಾಗ ಅವರಿಗೆ ನರ್ಸರಿ ಮಾಡದಿದ್ರು ಆ ಅನುಭವ ಅವ್ರ ಹತ್ರ ಇರ್ತದೆ ನೋಡಿ, ಅದನ್ನ ನಮಗೆ ಹೇಳ್ತಾರೆ, ಇದನ್ನ ಹಾಕಬೇಡಿ, ಅದು ಹಾಕಿದ್ರೆ ಒಳ್ಳೇದಂತಲ್ಲ, ನಾ ಮತ್ತೊಂದು ಇದರಲ್ಲಿ ನೋಡಿದ್ದೇನೆ ಅಂತ ಹೇಳಿದ್ರೆ ಇಂಥ ಅನುಭವಗಳೆಲ್ಲ ನಮ್ಗೆ ತುಂಬಾ ಸಿಗ್ತದೆ.
ಹಾಂ ಹೌದು ಹೌದು. ಹಾಂ
ಮತ್ತೆ ಬೇರೆ ಬೇರೆ ನಿಮ್ಮಂತ ವಿಡಿಯೋವನ್ನೆಲ್ಲ ಅವ್ರು ಹೇಳ್ತಾರೆ, ಇಂಥ ವಿಡಿಯೋದಲ್ಲಿ ಉಂಟು ಅಂತ ಹೇಳ್ತಾರೆ.
ಹಾಂ
ಅದ್ರ ನೋಡುವ ನಮಗೆ ಅದು ಅದರಲ್ಲಿ ಏನು ನಮ್ಮ ತುಂಬಾ ಲಾಸ್ ಅಂತ ಆಗೋದಿಲ್ಲ.
ಕರೆಕ್ಟ್. ಮೊನ್ನೆ ಭಟ್ರದ್ದು ನೀವು ನೋಡಿದ್ರಲ್ಲ, ಅದು ನಮ್ಮ ಸೋಲಾರ್ ಇದು, ಅದೇನೇ ಅನ್ನಿಸ್ತು ನಿಮಗೆ?
ಹೌದು ಹೌದು, ಅದು ಬಾರಿ ಬಾರಿ ಒಳ್ಳೆ ವಿಷಯ ಅಂತ. ಅಂದ್ರೆ ಒಂದೇ ಜಾಗದಲ್ಲಿ ಎರಡು ಮಾಡಬಹುದು.
ಹಾಂ ಹೌದು
ಸ್ವಲ್ಪ ಇದ್ದ ಖರ್ಚಿಯಲ್ಲಿ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಕೆಳಗಿನ ಒಂದು ಅಷ್ಟಾಗಲದ ಜಾಗ ನಮಗೆ ಸಿಗ್ತದೆ.
ಹೌದು ಹೌದು
ಮುಂದಕ್ಕೆ ಈ ಕಾಂಪೋಸ್ಟ್ ಎಲ್ಲ ಸ್ಟಾಕ್ ಮಾಡಿ ಎಲ್ಲ ಇಡ್ಲಿಕ್ಕೆ ಅಂತ ಜಾಗ ಬಾರಿ ಒಳ್ಳೇದು ಅಂತ ನನ್ನ ಅನುಭವಕ್ಕೆ ಬಂದಿದೆ.
ಅಲ್ಲ, ಗೊಬ್ಬರಗಳು.
ಬಾರಿ ಒಳ್ಳೆ ಅನುಭವ. ಅಂದ್ರೆ ಅಷ್ಟು ಆ ತಂಪು ಕೂಡ ಉಂಟು ಅಡಿಯಲ್ಲಿ, ಗಾಳಿ ಆಡ್ತದೆ.
ಹೌದು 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 ಕರೆಕ್ಟ್. ಫುಲ್ ಓಪನ್ ಇರ್ತದೆ.
ಅದರಲ್ಲಿ ನಮಗೆ ಅಂತ ಒಂದು ಜಾಗ ಒಂದು ಅಡಿಕೆ ಒಣಗಿಸ್ಲಿಕ್ಕೆ ಮಾಡಿದ್ರೆ ಒಂದು 7-8 10 ಎಕರೆ ಜಾಗ ಒಣಗಿ ಅದರಲ್ಲಿ ಬೇಕಾದಷ್ಟು ಕಾಂಪೋಸ್ಟ್ಗಳನ್ನ ತಂದು ಬೇಸಿಗೆಯಲ್ಲಿ ತಂದು ಇಟ್ರೆ ಮಳೆಗಾಲ ಎಂತ ಆಗುದು, ಬೇಕಾದ ಸಮಯಕ್ಕೆ ಹಾಕ್ಬೋದು ಅಂತ ನನಗೆ ಅದೊಂದು ಬಾರಿ ಒಳ್ಳೆ ಪ್ಲಾನ್ ಅಂತ ಆಗಿದೆ.
ಹ್ಞೂ ಹೌದು ಕರೆಕ್ಟ್ ಕರೆಕ್ಟ್. ಹೌದು. ಆ ಕಾರೆಲ್ಲ ಹೋಗ್ಲಿಕ್ಕಿದ್ರೆ ಕಾರು ನಿಲ್ಲಿಸ್ಬೋದು ಮಳೆಗಾಲದಲ್ಲಿ, ಇಲ್ಲಾಂದ್ರೆ ಕೆಲವು ಸಲ ಒದ್ದೆ ಆಗೋದಲ್ಲ ನಮ್ಗೆ, ಯಾಕಂದ್ರೆ ನಾವು ಪಾರ್ಕಿಂಗ್ ಅಂತ ಮಾಡಿರೋದಿಲ್ಲ.
ನಿಲ್ಲಿಸ್ಬೋದು ನಿಲ್ಲಿಸ್ಬೋದು ನಿಲ್ಲಿಸ್ಬೋದು. ಈಗ ಜನಗಳಿಗೆ ಇರುವಂತದ್ದು ಎಂತಂತ ಹೇಳಿದ್ರೆ ಮೇನ್ ಈ ಕಾಂಪೋಸ್ಟ್ ಅಂದ್ರೆ ನಮ್ಮ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಇಂಥದ್ದನ್ನೆಲ್ಲ ತಂದು ಸ್ಟಾಕ್ ಮಾಡಿ ಇಡ್ಲಿಕ್ಕೆ ಒಂದು ಶೆಡ್ ಮಾಡುವಂಥದ್ದು ದೊಡ್ಡ ಕಷ್ಟ ಅಂತ ಕಾಣ್ತದೆ.
ಹ್ಮ್ ಹೌದು
ಅದಕ್ಕೆ ಇದೆಲ್ಲ ಒಳ್ಳೆ ಜಾಗ ಅಂತ.
ಕರೆಕ್ಟ್ ಕರೆಕ್ಟ್. ಹಾಗೆ ಮಾಡ್ತೀರಾ ಅದರ ಪ್ಲಾನ್ ಅಲ್ಲಿ?
ನಾಲ್ಕು ಬದಿಯಿಂದ ಅದೊಂದು ಪ್ಲಾನ್ ಅಲ್ಲಿ ನಾನು ಮಾಡ್ಬೇಕು ಅಂತ ನಾನು ಅದನ್ನೇ ನಿಮ್ಮ ಹತ್ರ ಆವಾಗ ಮಾತಾಡಿದ್ದು.
Correct correct.
ಅದೊಂದು ಮಾಡ್ಬೇಕು, ಅದನ್ನು ಮಾಡಿದ್ರೆ ಸರಿ ಸರಿ ಸರಿ.
ಒಂದ್ಸಲ ಭಟ್ರ ನಂಬರ್ ಕೊಡ್ತೇನೆ, ಒಂದ್ಸಲ ಭೇಟಿಯಾಗಿ ಹೋಗಿ, ಯಾಕಂದ್ರೆ ಅವ್ರದ್ದು ಎರಡಿದೆ ಅಂತ, ಎರಡು ಮೂರು ಅಂತ ಮಾಡಿದ್ದಾರೆ, ಅವ್ರಿಗೆ ಅಷ್ಟು ಜಾಗ ಇದೆ.
ಹಾ ನೋಡಿ, ಅದನ್ನು ಆ ವಿಡಿಯೋವನ್ನು ನೋಡಿದ ಕಾರಣ ನಮಗೆ ಗೊತ್ತಾದ್ ನೋಡಿ, ಹೀಗೆ ಮಾಡಿದ್ರೆ ಅದನ್ನು ಒಂದೇ ಜಾಗದಲ್ಲಿ ಎರಡು ಮಾಡಬಹುದು.
ಕರೆಕ್ಟ್ ಕರೆಕ್ಟ್.
ಒಂದು ಅಡಿಕೆ ಒಣಗಿಸಬಹುದು, ಮತ್ತೆ ಅಡಿಯಲ್ಲಿ ಮಾಡ್ಬೋದು.
ಹೌದು ಹೌದು, ಏನು ಬೇಕಾದ್ರೂ ಮಾಡ್ಬೋದು. ಈಗ ಒಂದು ಯಾವುದೋ ಫಂಕ್ಷನ್ ಇದೆ, ಸ್ವಲ್ಪ ಕ್ಲೀನ್ ಮಾಡಿದ್ರೆ ಅಡಿಗೆ, ಊಟ ಅಡಿಗೆ ಮಾಡ್ಲಿಕ್ಕೆ, ರೆಡಿ ಮಾಡ್ಲಿಕ್ಕೆ ಎಲ್ಲದಕ್ಕೂ ಅದರಲ್ಲಿ ಆಗ್ತದೆ.
ಇಲ್ಲದ್ರೆ ಬರೀ ಒಂದು ಕಾಂಪೋಸ್ಟ್ ಮಾಡ್ಲಿಕ್ಕೆ ಒಂದು ಶೆಡ್ ಮಾಡಬೇಕಾದ್ರೆ ಎಷ್ಟೋ ಎಷ್ಟೋ ಖರ್ಚು ಉಂಟು ಅದು ಧರ್ಮಕ್ಕೆ.
ಹ್ಮ್ ಅದು ವರ್ಕೌಟ್ ಆಗುದಿಲ್ಲ ಅದು. ಹೌದೌದು ಹೌದು, ಅದಕ್ಕಿಂತ ಪೇಟೆಯಿಂದ ಕಂಪೌಂಡ್ ತರೋದು ಒಳ್ಳೇದು ಅನ್ಸತ್ತೆ.
ತರುವುದು ಒಳ್ಳೇದು, ಅದಕ್ಕಿಂತ ಇದು ಒಳ್ಳೇದು ಅಂತ ನನಗೆ ಅದೊಂದು ಬಾರಿ ಖುಷಿಯಾಗಿದೆ.
Correct correct. ಓಕೆ ಸರ್, ಧನ್ಯವಾದಗಳು.
ಸರಿ ಸರಿ ಸರಿ, ನಮಸ್ಕಾರ.